ನಮಸ್ಕಾರ, ಮಹಾಯುದ್ಧ ನ್ಯೂಸ್ಗೆ ಸ್ವಾಗತ. JDS ಮತ್ತು BJP ಮೈತ್ರಿ ಅಭ್ಯರ್ಥಿ ಗೆಲ್ಲಿಸಬೇಕು ಅಂತ ರಾಯಚೂರು ನಗರದ ನೃಪತುಂಗ ಹೋಟೆಲ್ನಲ್ಲಿ ಸಭೆ ನಡೆಯಿತು. ರಾಯಚೂರು ನಗರದ ನೃಪತುಂಗ ಹೋಟೆಲ್ನಲ್ಲಿ ರಾಯಚೂರು ಲೋಕಸಭಾ ಚುನಾವಣೆ ಪೂರ್ವಭಾವಿ ಸಭೆಯನ್ನ ಮಾಜಿ ಶಾಸಕ ಮತ್ತು ರಾಜ್ಯ ಉಪಾಧ್ಯಕ್ಷ ರಾಜಾ ವೆಂಕಟಪ್ಪ ನಾಯಕ ಇವರು JDS ಪಕ್ಷ ಮತ್ತು BJP ಪಕ್ಷ ಮೈತ್ರಿ ಅಭ್ಯರ್ಥಿಗೆ ನನ್ನ ಮತ ಪೋಸ್ಟರ್ ಬಿಡುಗಡೆ ಮಾಡಿ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ತದನಂತರ ಮಾತನಾಡಿದರು. JDS ಪಕ್ಷವು ರಾಯಚೂರಿನಲ್ಲಿ ಬಲಿಷ್ಠವಾಗಿದೆ. ಆದ ಕಾರಣ ಪಕ್ಷದ ಮುಖಂಡರು, ಕಾರ್ಯಕರ್ತರು ರಾಯಚೂರು ಲೋಕಸಭಾ ಚುನಾವಣೆಯಲ್ಲಿ JDS ಅಭ್ಯರ್ಥಿಯಾಗಿ ನನಗೆ ನೀಡುವಂತೆ ಮನವಿಯನ್ನ ಮಾಡಿದರು. ಆದರೆ ಪಕ್ಷದ ವರಿಷ್ಠರು ಮೈತ್ರಿ ಅಂಗವಾಗಿ BJP ಅಭ್ಯರ್ಥಿಗೆ ನೀಡಲಾಗುವುದಂತ ಹೇಳಿದ್ದಾರೆ. ಕಾರಣ ಪಕ್ಷದ ಮುಖಂಡರು, ಕಾರ್ಯಕರ್ತರು ಮೈತ್ರಿ ಧರ್ಮವನ್ನ ಪಾಲನೆ ಮಾಡುವುದು ಅಗತ್ಯವಾಗಿದೆ. ಪಕ್ಷದ ಕಾರ್ಯಕರ್ತರು ಮೈತ್ರಿಯ ಅಭ್ಯರ್ಥಿಯನ್ನ ಗೆಲ್ಲಿಸಬೇಕು ಅಂತ ಹೇಳಿದರು. JDS ಪಕ್ಷವು BJP ಜೊತೆ ಚುನಾವಣೆ ಮೈತ್ರಿ ಮಾತ್ರ ಮಾಡಿಕೊಂಡಿರ್ತದೆ. ಆದರೆ JDS ಪಕ್ಷವು ತನ್ನ ಸಿದ್ಧಾಂತಗಳನ್ನು ಎಂದೂ ಬಿಟ್ಕೊಡೋದಿಲ್ಲ ಅಂತ ಹೇಳಿದ್ರು. ಜಿಲ್ಲಾದ್ಯಂತ ಎಂ ವಿರೂಪಾಕ್ಷಿ ಅವರು ಮಾತನಾಡಿ, ಪಕ್ಷದ ಚುನಾವಣೆ ಉಸ್ತುವಾರಿಗಳು, ಮುಖಂಡರು, ಕಾರ್ಯಕರ್ತರು ಮುಂಬರುವ ಚುನಾವಣೆಯಲ್ಲಿ ಎದುರಿಸಲು ಎಲ್ಲ ಬೂತ್ಗಳಲ್ಲಿ ಸಜ್ಜು ಮಾಡಿಕೊಳ್ಬೇಕು ಅಂತ ಹೇಳಿದ್ರು. ಪ್ರತಿ ಹಳ್ಳಿಗಳಲ್ಲಿ ಕೂಡ JDS ಮೈತ್ರಿ ಅಭ್ಯರ್ಥಿ ಪರ ಪ್ರಚಾರ ಮಾಡಬೇಕು ಅಂತ ಕರೆ ಕೂಡ ನೀಡಿದ್ರು. ಹಿರಿಯ ಮುಖಂಡ ಮಹಾಂತೇಶ್ ಪಾಟೀಲ್ ಅವರು ಮಾತನಾಡಿ, ಪಕ್ಷದ ಕಾರ್ಯಕರ್ತರು JDS ಮೈತ್ರಿ ಅಭ್ಯರ್ಥಿಗೆ ಗೆಲ್ಲಿಸಬೇಕು, ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕು ಅಂತ ಹೇಳಿದ್ರು. ನಾವು ಅತಿ ಹೆಚ್ಚು ಮತಗಳಿಂದ JDS ಮತ್ತು BJP ಮೈತ್ರಿ ಅಭ್ಯರ್ಥಿ ಗೆಲ್ಲಿಸೋಣ ಅಂತ ಸಭೆಯಲ್ಲಿ ತಿಳಿಸಿದ್ರು. ಈ ಸಭೆಯಲ್ಲಿ JDS ಎಲ್ಲ ಕಾರ್ಯಾಧ್ಯಕ್ಷರು, ಗ್ರಾಮೀಣ ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು, ಶನಿಚಮಕ್ ಶಾಸಕರು ಮತ್ತು ಮಾಜಿ ಶಾಸಕರು ಭಾಗಿಯಾಗಿದ್ದರು.
ಘಟಕಗಳ ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳು. ಅದೇ ರೀತಿಯಾಗಿ OBC Morcha taluka ST Morcha Shaktinagar ಹೋಬಳಿಯ ಮಹೇಂದ್ರ ನಾಯಕ್, ಮಹೇಂದ್ರ ವಿನಂತಿ. ಅಲ್ಲ? ಏನು ವಹಿಸಿ ನೆರವೇರಿಸ್ತಿದ್ದಾರೆ, ಎಲ್ಲರಿಗೂ ಕೂಡ ಧನ್ಯವಾದಗಳು.
ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ನಗರಸಭೆ ಮತ್ತು ಇದೇ ತರ ಮಾಡ್ಕೊಂಡು ಹೋಗ್ಬೇಕನ್ನೋಂಥದ್ದನ್ನ ನಾವೆಲ್ಲರೂ ಒತ್ತಾಯ ಮಾಡಿ ಬಂದಾಗ ಅವರು ಕೂಡ ಮುಂದೆ ಅದು ಗುರುತಿಸಿ ಕೆಲಸ ಮಾಡುವಂತ ಕೆಲಸ ಮುಂದಿನ ದಿನದಲ್ಲಿ ಆಗ್ತದೆ. ಮತ್ತೆ ಸುಮ್ಮನೆ ನಾವು ಅದು ಮಾಡಿಲ್ಲ, ಇದು ಮಾಡಿಲ್ಲ ಅಂದ್ರೆ ಅದು ಯಾರಿಗೂ ಸಮಂಜಸ ಆಗಂಗಿಲ್ಲ. ನೀವು ಎಲ್ಲಿ ನಿಮ್ಮನ್ನ ಪಕ್ಷ ಗುರುತಿಸ್ತದ ಹೊರತು ಸುಮ್ಮನೆ ನಾವು ಮನೆ ಕುಂತು ನನ್ನ ಕರೀಲಿಲ್ಲ ಅಂದ್ರೆ ಅದು ಉಪಯೋಗಕ್ಕೆ ಬರ್ಲಿ. ಅವ್ರನ್ನ ಗುರುತಿಸುವಂತ ಕೆಲಸ ನಮ್ಮ ಪಕ್ಷ ಮಾಡೇ ಮಾಡ್ತದೆ ಅನ್ನುವಂಥದ್ದು ಈ ಸಂದರ್ಭದಲ್ಲಿ ಹೇಳ್ತೀನಿ. ಅವಕಾಶ ಮಾಡಿಕೊಟ್ಟಂತ ವೇದಿಕೆ ಮೇಲಿದ್ದಂತ ಹಿರಿಯರಿಗೂ ತಮಗೂ ಒಂದಿಷ್ಟು ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ.
ರಾಜ್ಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಮಾತೇಶ್ ಪಟ್ಲಾಂಡ್ ಅವರು ಆ ರೀತಿ ನಾವು ಪಕ್ಷವನ್ನು ಕಟ್ಟಬೇಕಂತಕ್ಕಂಥ ಸಲಹೆ ಸೂಚನೆಗಳು ನೀಡಿದ್ದಾರೆ. ಅವರಿಗೆ ಧನ್ಯವಾದಕ್ಕಾಗಿ.
ಜಿಲ್ಲಾ ಜನತಾದಳದ ನೂತನ ಪದಾಧಿಕಾರಿ ರಾಜಕಾರಣ ಮತ್ತು ಲೋಕಸಭೆ ಚುನಾವಣೆ ಪೂರ್ವ ಹಾಗೂ ಮಾಜಿ ಶಾಸಕರಾದ ವೆಂಕಟಪ್ಪ ನಾಯಕ್ ಅವರೇ ವೇದಿಕೆ.